ಯಾರಿಂದ ಸಿಗುತ್ತದೆ ಎನ್ನುವಂತ ಈ ಸಂದೇಶ ದಯವಿಟ್ಟು ನೀವು ತಪ್ಪಿಸಿಕೊಳ್ಳಬೇಡ್ರಿ. ಗಮನ ಕೊಟ್ಟು ನೀವು ಅದನ್ನು ಆಲಿಸಬೇಕೆಂಬುದಾಗಿ ನಾನು ಪ್ರತಿಯೊಬ್ಬರಲ್ಲಿ ಕೂಡ ನಾನು ಮನವಿ ಮಾಡುವಂತವನಾಗಿದ್ದೇನೆ. ನೋಡ್ರಿ, ಈ ಯೆರೂಸಲೇಮಿನಲ್ಲಿ ಒಂದು ಪದ್ಧತಿ ಇತ್ತು. ಏನಪ್ಪಾ ಪದ್ಧತಿ ಅಂತಂದ್ರೆ, ಯೆರೂಸಲೇಮಿನ ದೇವಾಲಯದ ಹೆಬ್ಬಾಗಿಲ ಒಳಗಡೆ ಎಲ್ಲಾ ಪ್ರಾಣಿಗಳು ಪ್ರವೇಶಿಸಬಹುದು, ಆದರೆ ಕತ್ತೆ ಪ್ರವೇಶಿಸಂಗಿಲ್ಲ. ಯೆರೆಮೀಯನ ಗ್ರಂಥ ಓದುವಾಗ ನಿಮಗೆ ಇದು ಕ್ಲಿಯರ್ ಪಿಕ್ಚರ್ ಸಿಗ್ತದೆ. ಯಾಕಂತಂದ್ರೆ ಈ ಕತ್ತೆ ಕಡೆಗಾಣಿಸಲ್ಪಟ್ಟಂತ ಪ್ರಾಣಿಯಾಗಿತ್ತು, ತಿರಸ್ಕರಿಸಲ್ಪಟ್ಟಂತ ಪ್ರಾಣಿಯಾಗಿತ್ತು, ಯಾರು ಸೇರದಿರುವಂತ ಪ್ರಾಣಿಯಾಗಿತ್ತು. ಆದರೆ ಈ ಕತ್ತೆಯನ್ನು ದೇವರು ಒಂದು ದಿನ ಇದಕ್ಕೆ ರೂಪ ಕೊಡ್ತಾ ಇದ್ದಾನೆ. ಎಂತ ರೂಪ ಕೊಡ್ತಾ ಇದ್ದಾನೆ ಅಂದ್ರೆ, ಯಾವ ಸ್ಥಳದಲ್ಲಿ ಅದನ್ನು ಕಡೆಗಾಣಿಸಿದ್ರು ಅದೇ ಸ್ಥಳದಲ್ಲಿ ದೇವರು ಸನ್ಮಾನ ಮಾಡುವಾಗೆ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಏನು ಗೊತ್ತಾದ್ರೆ, ಅದೇ ಕತ್ತೆ ಬಂದ್ರೆ ಅದನ್ನ ಕೊಲೆ ಮಾಡ್ತಿದ್ರು. ನೀವು ಯೆರೆಮೀಯನ ಪ್ರವಾದನೆ ಗ್ರಂಥ ಓದ್ರಿ, ಅದೇನಾದ್ರೂ ಯೆರೂಸಲೇಮಿನ ಮುಖ್ಯ ದ್ವಾರದ ಒಳಗಡೆ ಪ್ರವೇಶ ಮಾಡಿದ್ರೆ ಅಲ್ಲೇ ಅದನ್ನು ವಧಿಸ್ಬೇಕು. ಯಾಕಂದ್ರೆ ಅದು ತಿರಸ್ಕರಿಸಲ್ಪಟ್ಟಂತ ಪ್ರಾಣಿ, ಕಡೆಗಾಣಿಸಲ್ಪಟ್ಟಂತ ಪ್ರಾಣಿಯಾಗಿತ್ತು. ಆದರೆ ಯೇಸು ಕ್ರಿಸ್ತನು ಯಾವಾಗ ಆ ಕತ್ತೆಯ ಮೇಲೆ ಕುಂತು ಯೆರೂಸಲೇಮಿನ ಒಳಗಡೆ ಪ್ರವೇಶ ಮಾಡಕ್ಕೆ ಪ್ರಾರಂಭ ಮಾಡಿದ್ನಲ್ರಿ, ಯಾವ ಜನ ತಿರಸ್ಕರಿಸಲ್ಪಟ್ರು ಆ ಜನ ಹಾಸಿಗಾಸಕ್ ಪ್ರಾರಂಭ ಮಾಡಿದ್ರು, ಹೂವು ಹಾಕಕ್ ಪ್ರಾರಂಭ ಮಾಡಿದ್ರು, ಕತ್ತೆಗೆ ಎಷ್ಟೋ ಸನ್ಮಾನ ಮಾಡಕ್ಕೆ ಪ್ರಾರಂಭ ಮಾಡಿದ್ರು. ಕಾರಣ ಏನಂತಂದ್ರೆ, ಕತ್ತೆಯ ಮೇಲೆ ಯಾರಿದ್ರು? ಯೇಸು ಇದ್ದಾರೆ. ಹಲ್ಲೆಲೂಯಾ. ಇವತ್ತು ನಮ್ಮೊಳಗಡೆ ಯೇಸು ಇರುವುದಾದ್ರೆ ಇವತ್ತು ಎಲ್ಲಿ ಅವಮಾನ ಆಗಿದೆ, ದೇವರು ನಮಗೆ ಮಾನ ಬರುವಂತೆ ಮಾಡ್ತಾನೆ. ಆಮೇಲೆ ಹೇಳೋಣ. ಇವತ್ತು ಯೇಸು ನಮ್ಮೊಳಗಡೆ ಇದ್ದರೆ ತಿರಸ್ಕರಿಸಲ್ಪಟ್ಟಿದ್ದಂತ ನಿಮ್ಮನ್ನು ಸ್ವೀಕಾರ ಮಾಡುವಾಗೆ ದೇವರು ಮಾಡುವಂತನಾಗಿದ್ದಾನೆ. ಹಲ್ಲೆಲೂಯಾ. ಅದುವೇ ಈ ದಿನದ ಸಂದೇಶ. ನಾನು ನಿಮ್ಮ ಮಧ್ಯದಲ್ಲಿ ಮತ್ತಾಯ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಐದನೇ ವಚನದಿಂದ ನಾನು ನಿಮ್ಮ ಮಧ್ಯದಲ್ಲಿ ಓದಲಿಕ್ಕೆ ಇಷ್ಟಪಡ್ತೇನೆ. ಆಂಟಿ, ಬೈಬಲ್ ಅದ ಆಂಟಿ ನಿಮಗೆ? ಇಲ್ಲ, ಬೇಕಾ ಆಂಟಿ? ದೊಡ್ಡದು ಬೇಕಾ? ಏ, ದೊಡ್ಡದು ಕೊಡಮ್ಮ ಆಂಟಿ ಬೈಬಲ್. ಅಲ್ಲಿ ಇದೆ ಆಂಟಿ, ಇದೆ. The book of Matthew chapter twenty one verse five.
ಚೀಯೋನ್ ನಗರಿಯೇ,
Zion ನಗರಿಯೇ, ನೋಡು, ನಿನ್ನ ಅರಸನು ನಿನ್ನ ಬಳಿಗೆ ಬರುತ್ತಾನೆ.
ನೋಡು, ನಿನ್ನ ಅರಸನು ನಿನ್ನ ಬಳಿಗೆ ಬರುತ್ತಾನೆ. ಆತನು ಶಾಂತ ಗುಣವುಳ್ಳವನ ಕತ್ತೆಯನ್ನು, ಹೌದು, ಪ್ರಾಯದ ಕತ್ತೆ ಮರಿಯನ್ನು
ನೋಡಿ, ಆತನು ಶಾಂತ ಗುಣವುಳ್ಳವನಾಗಿಯೂ ಕತ್ತೆಯನ್ನು, ಹೌದು, ಪ್ರಾಯದ ಕತ್ತೆ ಮರಿಯನ್ನು ಹತ್ತಿದವನಾಗಿ.
ಹತ್ತಿದವನಾಗಿಯೂ ಬರುತ್ತಾನೆಂದು ಹೇಳಿರಿ ಎಂದ ಎಂಬುದು.
ಆಮೇನ್, ಹಲ್ಲೆಲೂಯಾ.
ಯೇಸು ಸ್ವಾಮಿ ನನಗನಿಸ್ತು, ಯಾಕೆ ಬೇರೆ ಪ್ರಾಣಿಯನ್ನು ದೇವರು ಯಾಕೆ ಆರಿಸಿಕೊಳ್ಳಿಲ್ಲಪ್ಪ? ಕುದುರೆ ಯಾಕೆ ದೇವರು ಆರಿಸಿಕೊಳ್ಳಿಲ್ಲ? ಆನೆ ಯಾಕೆ ದೇವರು ಆರಿಸಿಕೊಳ್ಳಿಲ್ಲ? ಹೌದಾ ಇಲ್ಲ? ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ ನಿಮ್ಮಷ್ಟಿಗೆ ನೀವು, ಯಾಕೆ ದೇವರು ಬೇರೆ ಪ್ರಾಣಿಯನ್ನು ಆರಿಸಿಕೊಳ್ಳಿಲ್ಲ? ಇನ್ನೊಂದು ಕಡೆ ನಾನು ವಿಚಾರ ಮಾಡ್ತಿದ್ದೆ, ನಿಮ್ಮ ನಂಬಿಕೆ ಸಾಸಿವೆ ಕಾಳಿನಷ್ಟು ಇರ್ಬೇಕಂತ ಹೇಳಿದ ದೇವರು. ಯಾಕೆ ದೇವರು ಸಾಸಿವೆ ಕಾಳು ತಗೊಂಡ? ಅದಕ್ಕಿಂತ ದೊಡ್ಡದಾಗಿರುವಂತ ಬೇರೆ ಯಾವ್ದಾದ್ರು ಬೀನ್ಸ್ ತಗೋಬೋದಾಗಿತ್ತು, ಇಲ್ಲ ಬೇರೆ ಬೀಜ ತಗೋಬೋದಾಗಿತ್ತು. ಕಾರಣ ತಿಳ್ಕೊಳ್ರಿ, ಸಾಸಿವೆ ಕಾಳಿನ ವಿಷಯದಲ್ಲಿ ಕೂಡ ನಾನು ಸ್ಟಡಿ ಮಾಡಬೇಕಾದ್ರೆ ಯಾಕೆ ದೇವರು ಅದನ್ನ ತಗೊಂಡಂತಂದ್ರೆ ಅದು ಬೆಳೆದು ಅನೇಕರಿಗೆ ಮರವಾಗಿ ಫಲ ಕೊಡ್ತದಂತ್ರಿ ಅದು. ಆಮೇನ್.
ಆಮೇನ್.
ಅದಕ್ಕೆ ದೇವರು ಚಿಕ್ಕದಾಗಿ ಆರಿಸಿಕೊಂಡನಂತ. ಇವತ್ತು ದೇವರ ದೃಷ್ಟಿಯಲ್ಲಿ ನೀವು ಚಿಕ್ಕದಾಗಿರ್ಬೋದು, ವಾಕ್ಯ ಎನ್ನುವಂತ ಜೀವ ನದಿಗೆ ನೀವು ಅಂಟಿಕೊಂಡಿರುವಾಗ ನೀವು ಹೆಂಗ್ ಬೆಳೀತೀರಂದ್ರೆ ನಿಮ್ಮನ್ನು ನೋಡುವವರು ಊಹೆ ಮಾಡಕ್ಕಾಗಲ್ರಿ. ಆಮೇನ್.
ಆಮೇನ್.
ಕಾರಣ ದೇವರ ವಾಕ್ಯವೆನ್ನುವಂತ ಜೀವನದಿಗೆ ಅಂಟಿಕೊಂಡಾಗ ಮಾತ್ರ ಇದು ಸಾಧ್ಯ ಎಂಬುದಾಗಿ ನಾವು ಕಲಿಯುವಂತವರಾಗಿದ್ದೇವೆ. ಅಲ್ಲೆಲೂಯ. ನೋಡ್ರಿ, ಅದಕ್ಕೆ ಇಲ್ಲಿ ಯೇಸು ಕ್ರಿಸ್ತನು, ಯಾರಿಗಾದ್ರೂ ಗೊತ್ತಾದ್ರೆ ಈ ಪ- ವಚನ, ಯೇಸು ಸ್ವಾಮಿ ಕತ್ತೆ ಮರಿ ಮೇಲೆ ಕೂತ್ಕೊಂಡು ಬರ್ತಾನಂತೇಳಿ ಪ್ರವಾದನೆ ಗ್ರಂಥಗಳಲ್ಲಿದೆ. ಯಾರಿಗೆ ಗೊತ್ತದ? ಓದಿದ್ರ?
ಯೆಶಾಯನ ಪ್ರವಾದನೆ.
ಅದು ಬರ್ತಿದೆ ಸಿಸ್ಟರ್, ಕರೆಕ್ಟ್ ನೀವು ಹೇಳುದು. ಅಬೌಟ್ ಜೀಸಸ್ ಕ್ರೈಸ್ಟ್ ಬರ್ತೀವಿ. ಕತ್ತೆ ಮೇಲೆನೆ ಕೂತ್ಕೊಂಡು ಬರ್ತಾನಂತ ಹೇಳ್ತಾರೆ.